ಎಂಬತ್ತೆಂಟು ಕೆ ಕೆಜಿ ಇದ್ದವರು ಈಗ ಎಪ್ಪತ್ತೆರಡು ಕೆ ಬಂದಿದ್ದಾರೆ ಅಂದ್ರೆ ಹದಿನಾರು ಕೆ ಜಿ ವೈಟ್ ಲಾಸ್ ಮಾಡ್ಕೊಂಡಿದ್ದಾರೆ ಎಷ್ಟ್ ಮೇಯ್ ಬಿಟ್ಟಿದಿ ಎಷ್ಟ್ ದಪ್ಪದಿ ಮಾಡ್ತಿದ್ದು ಬಾಳ ಹುಡುಗಿ ಇದಕ್ಕೆ ಯಾವ ಸೈಡ್ ಎಫೆಕ್ಟ್ ಇಲ್ಲ ನನ್ನ ಜಿನಿಸ್ ನಿಮ್ ಫುಲ್ ಖುಷಿ ಇದೆ ಈಗ ಮೂರ್ ತಿಂಗಳಲ್ಲಿ ಹದಿನಾರು ಕೆಜಿ ತೂಕ ಕಡಿಮೆ ಮಾಡ್ಕೊಂಡಿದ್ದಾರೆ ಅಂದ್ರೆ ಎಂಬತ್ತೆಂಟು ಕೆಜಿ ಇದ್ದವರು ಜಸ್ಟ್ ಈಗ ಎಪ್ಪತ್ತೆರಡು ಕೆ ಬಂದಿದ್ದಾರೆ ಎಲ್ಲಿ ಅಂತ ಕೇಳ್ತಾ ಇದ್ದೀರಾ ಮೇಡಮ್ ಹೆಸರು ರುಕ್ಮವ ಅಂತ ಇವರು ಬೆಳಗಾಂ ಡಿಸ್ಟಿಕ್ಕು ಯರಗಟ್ಟಿ ತಾಲೂಕಿನವರು ಇವರು ಕೆಲಸ ಮಾಡ್ತಿರೋದು ಆಶಾ ಕಾರ್ಯಕರ್ತರೆಯಾಗಿ ಎಂಬತ್ತೆಂಟು ಕೆ ಜಿ ಇದ್ದವರು ಈಗ ಎಪ್ಪತ್ತೆರಡು ಕೆ ಜಿಗೆ ಬಂದಿದ್ದಾರೆ ಅಂದರೆ ಹದಿನಾರು ಕೆ ಜಿ ವೆಯ್ಟ್ ಲಾಸ್ ಮಾಡ್ಕೊಂಡಿದ್ದಾರೆ ಅವ್ರ ಬಾಯ್ನಲ್ಲಿ ಒಂದು ಮಾತು ಹೇಳ್ತಾಯಿದ್ರು ನಾವು ಬಂದಾಗ ಸರ್ ನಾನು ಯಾವ ಫಂಕ್ಷನ್ಗೂ ಹೋಗ್ತಿರ್ಲಿಲ್ಲ ಮೊದಲು ಯಾಕೆ ನನಗೆ ಮುಜುಗರ ಆಗೋದು ನಾನು ಫೋಟೋ ತೆಗೋದಕ್ಕೆ ಮುಜುಗರ ಆಗೋದು ಇವತ್ತು ಎಲ್ಲರೂ ಕೇಳ್ತಿದ್ದಾರೆ ಹೇಗೆ ಇಷ್ಟು ಯಾರು ಸಾಮ್ ಆಗಿದೆಯಾ ಸ್ಲಿಮ್ ಆಗಿದೆಯಾ ಅಂತ ಎಲ್ಲರೂ ಕೇಳ್ತಾವ್ರೆ ತುಂಬ ಖುಷಿ ಆಗ್ತಾ ಇದೆ ಅಂತ ಹೇಳಿದ್ರು ನಮಗೆ ಒಂದು ತೃಪ್ತಿ ಏನು ಅಂತಂದ್ರೆ ನಾವು ಒಂದು ಪ್ರಾಡಕ್ಟ್ ಮಾಡಿ ಇವ್ರಿಗೆ ಎಲ್ತ್ ಬೆನಿಫಿಟ್ ತುಂಬ ಚೆನ್ನಾಗಿ ಸಣ್ಣ ಅದರೆಲ್ಲ ತುಂಬ ಖುಷಿಯಾಗಿ ನಾವು ಇದನ್ನು ತೋರಿಸ್ಬೇಕು ಅಂತಂದು ಇವ್ರ ಮನೆಗೆ ಬಂದಿದ್ದೀವಿ ಇವತ್ತು ಮೂರು ತಿಂಗಳಿಂದ ಯೂಸ್ ಮಾಡಿದ್ದಾರೆ ಹದಿನಾರು ಕೆ ಜಿ ಕಡಿಮೆ ಆಗಿದ್ದಾರೆ ಮೇಡಮ್ ಇವತ್ತು ನೀವು ಹದಿನಾರು ಕೆ ಜಿ ಕಡಿಮೆ ಆಗಿದ್ದೀರಾ ನಿಮ್ಮ ಮನಸ್ಸಿಗೆ ಏನು ಅನಿಸುತ್ತೆ ಮೇಡಮ್ ಫೀಲಿಂಗು ಯಾಕೆಂದರೆ ನಿಮ್ಮದು ಆಶಾ ಕಾರ್ಯಕರ್ತರು ಅಂದರೆ ಬರೀ ಓಡಾಟದಷ್ಟೇ ಕೆಲಸ ಮನೆ ಕೂತು ಕೆಲಸ ಮಾಡೋದು ಏನಿರಲ್ಲ ಪ್ರತಿ ಮನೆಗೂ ನಡ್ಕೊಂಡು ಹೋಗಬೇಕು ಕೆಲಸ ಮಾಡಬೇಕು ಈಗ ನಿಮ್ಗೆ ಏನು ಅನಿಸುತ್ತೆ ಮೇಡಮ್ ಮೊದಲಿಗಿಂತ ಫೀಲಿಂಗು ಈಗ ಫೀಲಿಂಗು ಏನಿದೆ ಮೇಡಮ್ ಈಗ ಭಾಳ ಖುಷಿ ಆಕೈತೆ ರೀ ಸರ್ ನನಗೆ ಮೊದಲ ದಪ್ಪ ಭಾಳದಿ ಎಷ್ಟು ಮೇಯ್ ಬಿಟ್ಟಿದಿ ಎಷ್ಟು ದಪ್ಪದಿ ಅಂತೇಳಿ ನನಗೆ ಹಾಶ್ ಮಾಡ್ತಿದ್ದೆವು ಈಗಿಲ್ಲ ಹಂಗೇನು ಹಾಶ್ ಮಾಡಂಗಿಲ್ಲ ರೀ ಚಂದ ಕಾಣತ್ತೆ ಈ ಸಲ ಈ ಸಲೇ ಭಾಳ ಸಣ್ಣ ಹುಡುಗಿಗೈತೆ ಕಾಣತ್ತೆ ಅಂತ ನನಗೆ ಜನರು ಅಂತ ಸರ್ ನೋಡಿ ದಪ್ಪ ಇದ್ದವ್ರು ಯಾರು ಫೀಲ್ ಆಗಕ್ಕೆ ಹೋಗ್ಬೇಡಿ ಅರ್ಥ ಮಾಡ್ಕೊಳ್ಳಿ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಆರಾಮಾಗಿ ಯಾವುದೇ ಸೈಡ್ ಎಫೆಕ್ಟ್ ಇದ್ದಂಗೆ ಸಣ್ಣ ಆಗ್ತೀರಾ ಏನು ದೊಡ್ಡ ವಿಚಾರ ಅಲ್ಲ ಮೈದಾ ತಿನ್ನಂಗಿಲ್ಲ ಸಕ್ಕರೆ ತಿನ್ನೋಂಗಿಲ್ಲ ಅಷ್ಟೇ ನಿಮ್ಮನ್ನು ಏನು ವೆಜ್ ತಿನ್ನಬೇಡ್ರಿ ನಾನ್ ವೆಜ್ ತಿನ್ನಬೇಡ್ರಿ ಅದನ್ನು ತಿನ್ನಬೇಡ್ರಿ ಇದಂತ ಏನು ತಿನ್ನಬೇಡ್ರಿ ಅಂತ ಹೇಳೋದೇ ಇಲ್ಲ ಸಕ್ಕರೆ ಹಾಕಿರೋ ಸ್ಪೀಡ್ ತಿನ್ನಬೇಡಿ ಮೈದಾ ಹಾಕಿರೋ ತಿನ್ನಬೇಡಿ ಒಂದು ವರ್ಷ ಆಮೇಲೆ ನೀವು ತಿನ್ಬೋದು ಇದನ್ನು ನೀವೇನಾದರೂ ಫಾಲೋ ಮಾಡಿ ಪ್ರತಿದಿನ ಬೆಳಗ್ಗೆ ಒಂದು ಟೈಮು ಸಂಜೆ ನೈಟಾಗಿ ಬದಲು ಒಂದು ಟೈಮ್ ಕುಡಿದ್ಬಿಟ್ರೆ ಯಾವುದೇ ಸೈಡ್ ಎಫೆಕ್ಟ್ ಇಲ್ಲದಂಗೆ ಆರಾಮಾಗಿ ಸಣ್ಣ ಆಗ್ತೀರ ಜೊತೆಗೆ ಏನಂದರೆ ಡೈಲಿ ಒಂದು ಅರ್ಧ ಗಂಟೆಯಿಂದ ಒಂದು ಗಂಟೆ ವಾಕ್ ಮಾಡಬೇಕು ನೀವು ಮೇಡಮ್ ಅವ್ರ ಥರ ಸಣ್ಣ ಆಗಬೇಕು ಯಾಕೆಂದರೆ ಇವತ್ತು ಎಷ್ಟೋ ಹೆಣ್ಮಕ್ಳಿಗೆ ಅದರಲ್ಲೂ ಬೇರೆ ಬೇರೆ ಹೆಣ್ಮಕ್ಳು ಹೇಳ್ತಿದ್ರಿ ಸರ್ ನನಗೆ ಥೈರಾಯ್ಡ್ ಆದ್ರಿಂದ ದಪ್ಪ ಅದೇ ಸರ್ ನನಗೆ ಪಿ ಸಿ ಓಡಿಯಿಂದ ದಪ್ಪ ಅದೇ ಅಂತ ಹೇಳ್ತಿದ್ರೆ ಆ ಪಿ ಸಿ ಓ ಡಿ ಥೈರಾಯ್ಡು ಎಲ್ಲನೂ ಕಂಟ್ರೋಲ್ ಮಾಡಿ ನಿಮ್ಮ ಆರೋಗ್ಯದಲ್ಲಿ ಬದಲಾವಣೆ ತಂದು ನಿಮ್ಮ ತೂಕನೂ ಸಮೇತ ಇಳಿಸ್ಕೊಳ್ಬೋದು ನಾವು ಯಾಕೆ ಇಲ್ಲಿಗೆ ಬಂದಿದ್ದೀವಿ ಅಂತಂದರೆ ಇವತ್ತು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ನೀವು ಸಣ್ಣ ಆಗಬೇಕು ಅಂತ ಓದಾಡ್ತಿದ್ದೀರಲ್ಲ ಲಕ್ಷಾಂತರ ರೂಪಾಯಿಯಿಂದಂಗೆ ಆರಾಮಾಗಿ ಕಡಿಮೆ ಖರ್ಚಲ್ಲೇ ಸಣ್ಣ ಆಗ್ಬೋದು ಅಂತಂದು ತೋರಿಸೋದಕ್ಕೆ ನಾವು ಬಂದಿರೋದು ಏನು ಹೇಳ್ತೀರಾ ಮೇಡಮ್ ಗ್ರಾಹಕರಿಗೆ ಯಾಕಂದರೆ ನಿಮ್ಮ ಬೆಳಗಾಂ ಡಿಸ್ಟಿಕಲ್ಲಿ ತುಂಬ ಜನ ಫೋನ್ ಮಾಡ್ತಿರ್ತಾರೆ ಬೆಳಗಾಂ ಡಿಸ್ಟಿಕಲ್ಲಿ ನಿಮ್ಮ ಭಾಷೆಯಲ್ಲಿ ಹೇಳ್ಬೇಕು ಅಂದರೆ ಯಾವ ರೀತಿ ಹೇಳ್ತೀರಾ ಮೇಡಮ್ ಯಾಕಂದರೆ ನಮ್ಮದೇ ಕನ್ನಡ ಬೇರೆ ನಿಮ್ಮ ಲ್ಯಾಂಗ್ವೇಜ್ ಬರೆ ಯಾವ ರೀತಿ ಹೇಳ್ತೀರಾ ಮೇಡಮ್ ಜೀನಿಸ್ ನಿಮ್ಮ ಒಂದು ಅದು ಉಪಯೋಗ ಚಲೋ ಅದ ನಾವು ಅದ ತಗೋಬೇಕಂತ ನನಗೆ ಅನಿಸ್ತೈತೆ ರೀ ಯಾಕಂದ್ರೆ ಸೈಡ್ ಎಫೆಕ್ಟ್ ಏನಿಲ್ಲ ಹೊಟ್ಟೆ ಹಸಿಯೋದಿಲ್ಲ ಯಾಡೇ ಮಾತ್ರ ಕಂಪಲ್ಸರಿ ಅದನ್ನ ಬಿಟ್ಟರು ನೆನಪಾಕತ್ತೀರಿ ಜೀನ್ ಸ್ಲಿಮ್ ಮೇಡಮ್ ಎಷ್ಟೋ ಜನಕ್ಕೆ ಈಗ ಏನಾಗ್ತಾ ಇದೆ ಅಂದ್ರೆ ಜೀನ್ ಸ್ಲಿಮ್ ಎಲ್ಲಿ ಸಿಗುತ್ತೆ ಅಂತ ಕೇಳ್ತಾ ಇದ್ರಿ ನೀವ್ ಯಾವ ರೀತಿ ತಾಂಡ್ರಿ ಮೇಡಮ್ ಸರ್ ನಾನು ಇಷ್ಟಗಾಮ್ ನಾನು ನೋಡಿದ್ದೀನಿ ರೀ ಇನ್ಸ್ಟಾಗ್ರಾಮ್ನಿಂದ ನಂದು ಮೇಲೆ ಒಂದು ಸ್ಕ್ರೀನ್ ಮೇಲೆ ಒಂದು ಫೋನ್ ಮಾಡ್ತದಲ್ರಿ ಅದಕ್ಕೆ ನಾವು ಫೋನ್ ಅಣ್ಣ ಅಣ್ಣಂತೆ ನಿಮ್ಮದು ನಿಮ್ಮ ವಾಟ್ಸಪ್ ಮೆಸೇಜ್ ಹಾಕಿ ನಾವು ಕಳ್ಸಿ ಕೊಡ್ತೇವೆ ಅಂತಂದ್ರೆ ಅನಂತ ನಮ್ಮ ವಾಟ್ಸಾಪ್ ಮೆಸೇಜ್ ನಾವು ಹಾಕಿದೀವಿ ಯಾರು ಡಿಸ್ಕೌಂಡ್ ಕೂಡ ನಮ್ಮ ಮನೆಗೆ ತಂದು ಕೊಡ್ತಾರೆ ನಿಮಗೆ ಏನೇನು ಬೆನಿಫಿಟ್ ಸಿಕ್ಕಿದೆ ಮೇಡಮ್ ನಮ್ಮ ಫಸ್ಟ್ ರೀ ನಾನು ತೂಕಲ್ರಿ ಮತ್ತ ಸುಸ್ತಂಗಿಲ್ಲ ರೀ ಹಿಂಗೆ ನಾ ಅಡ್ಡಾಡುವಂಗ ತೇಕತ್ತಿತ್ತು ಹತ್ತಿತ್ತು ನಂಗೆ ತೇಕ್ ಹತ್ತಂಗಿಲ್ಲ ಈಗ ನಾ ಹೆಲ್ದಿಯಾಗಿ ಅಡ್ಡಾಡ್ತಾನೆ ರೀ ಮೇಡಮ್ ನಾವು ಬಂದಿದ್ದ ಉದ್ದೇಶ ಏನು ಅಂತಂದರೆ ಎಲ್ಲ ಮಹಿಳೆಯರು ಕೇಳ್ತಾ ಇರ್ತಾರೆ ಸ್ಲಿಮ್ ಕೊಡಿದ್ರೆ ಸಣ್ಣ ಆಗ್ಬೋದಾ ಸಣ್ಣ ಆಗ್ಬೋದಾ ಅಂತ ಕೇಳ್ತಾರೆ ನೀವು ಇದನ್ನು ವೀಡಿಯೋನು ಯಾಕೆಂದರೆ ನಿಮ್ಮ ವೀಡಿಯೋನ ಸಮೇತ ನಾವು ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡ್ತೀವಿ ಯಾಕೆ ಅಂತಂದರೆ ಸೈಡ್ ಎಫೆಕ್ಟ್ ಇಲ್ದಂಗೆ ಒಂದು ಎಲ್ತಿ ಬೆನಿಫಿಟ್ ಕೊಡಬೇಕು ಅನ್ನೋ ಉದ್ದೇಶ ಅಷ್ಟೇ ಮೇಡಮ್ ಯಾಕಂದರೆ ನಮ್ಮ ಜೀನಿ ಸ್ಲಿಮ್ಮಲ್ಲಿ ಯಾವುದೇ ಕೆಮಿಕಲ್ ಇರಲ್ಲ ಎಲ್ಲ ಪೂಯರು ನ್ಯಾಚುರಲ್ ಆಗಿ ಮಾಡೋಂಥ ಧಾನ್ಯಗಳು ಡ್ರೈ ಫ್ರೂಟ್ಸು ಮದಲ ಮಸಾಲ ಪದಾರ್ಥಗಳು ಸ್ವಲ್ಪ ಎಲೆಗಳು ಮೇಡಮ್ ಇಷ್ಟು ಬಿಟ್ಟರೆ ಬೇರೆ ಯಾವ ಧಾನ್ಯ ಬೇರೆ ಏನು ಕೆಮಿಕಲ್ ಹಾಕಿರಲ್ಲ ಗ್ರಾಹಕರಿಗೆ ಏನ್ ಹೇಳ್ತೀರಾ ಮೇಡಮ್ ಫಂಕ್ಷನ್ ಕತೆ ಹೋಗ್ತಿದ್ದೀನಿ ರೀ ಮದುವೆ ಮತ್ತಿಂಗ ಕುಬುಸ ಹಿಂಗೇನೋ ನಮ್ಮ ಆಶಾ ಕಾರ್ಕರ್ತೆ ಎಲ್ಲ ಕೂಡಿ ಫೋಟೋತಿ ತೆಗೆಸ್ಕೋಬೇಕಾದ್ರೆ ನಾನು ಹಿಂದಷ್ಟು ರೀ ನನ್ನ ಮುಖ ಅಷ್ಟೇ ಕಾಣಬೇಕು ಹಂಗೆ ನಿಲ್ತೀನ್ರಿ ರೀ ಈಗ ಅವಾಗ ನನಗೆ ಮುಜುಗಾವಕತ್ತೆ ಫೋಟೋ ಈಗ ಇಲ್ರಿ ಎಲ್ಲ ಕಡೆ ನಾ ಫೋಟೋ ತೆಗೆಸ್ಸೋತಾನ್ರಿ ಇಲ್ಲ ನನ್ನೂ ಸದ್ಯಕ್ಕೆ ನಾ ಹಾಕೋ ಒಬ್ಬಕ್ಕೆ ನಿಂತಿಂದ ಫೋಟೋ ತೊಗೋತೇನೆ ರೀ ಈಗ ಫುಲ್ ನನ್ನ ಖುಷಿ ಅನ್ನಿಸ್ತೈತೆ ಸರ್ ಈ ಪ್ರಾಡಕ್ಟನ್ನು ಎಲ್ಲ ಹೆಣ್ಣು ಮಕ್ಕಳು ಇದನ್ನು ತಗೋಬೇಕಂತೇಳಿ ನಾನು ನನ್ನ ಅಭಿಪ್ರಾಯದಿಂದ ನಿಮಗೆ ನಾನು ಹೇಳ್ಕೊಡಾತನು ಚಿನ್ನಿ ಸ್ಲಿಮ್ ಎಲ್ಲ ಉಪಯೋಗ ಮಾಡಿರಿ ಇದಕ್ಕೆ ಯಾವ ಸೈಡ್ ಎಫೆಕ್ಟ್ ಇಲ್ಲ ನನ್ನ ಜೀನೀ ಸ್ಲಿಮ್ ಫುಲ್ ಖುಷಿ ಇದನ್ನ ಈಗ ನೋಡಿ ನಾವು ಬಂದಿದ್ದು ಉದ್ದೇಶ ಒಂದೇ ನೀ ಸಣ್ಣ ಆಗಿರೋರಿಗೆ ತೋರಿಸಿ ಅಂದರೆ ನಮ್ಮ ಜೀನೀಸ್ಲಿಮ್ನ ಯೂಸ್ ಮಾಡಿ ಸಣ್ಣ ಆದವ್ರನ್ನ ನಿಮಗೂ ತೋರಿಸಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ಸಣ್ಣ ಆಗಬೇಕಂದರೆ ಎಷ್ಟೋ ಜನ ನನ್ನ ಜೀನಿ ಸ್ಟಾರ್ಟ್ ಮಾಡಿದಾಗ ಅಡಲ್ಟ್ ಸ್ಟಾರ್ಟ್ ಮಾಡಿದಾಗ ಎಷ್ಟೋ ಜನ ಕೇಳ್ತೀರ ಸರ್ ನಾವು ಸಣ್ಣ ಆಗಬೇಕು ನಿಮ್ಮ ಜೀನಿಲಿ ಇದೆಯಾ ಅಂತ ನಾವು ಯಾಕೆ ಸರ್ ಅಂದ್ರೆ ಕೆಲವು ಉದಾಹರಣೆ ಕೊಡ್ತಾಯಿದ್ರು ಸರ್ ಎಷ್ಟೋ ಜನ ಆಪ್ರೇಷನ್ ಮಾಡಿಸ್ಕೊಂಡು ಸಣ್ಣ ಅಂತ ಹೋಗಿ ಡೆತ್ ಆದರು ಸರ್ ದಪ್ಪ ಇದ್ದವರು ಹಾರ್ಟ್ ಅಟ್ಯಾಕ್ ಆಗಿ ಡೆತ್ ಆದರು ಅಂತ ತುಂಬ ಜನ ಹೇಳ್ತಾ ಇದ್ರು ಎರಡು ಮೂರು ವರ್ಷದ ರಿಸರ್ಚು ರಿಸರ್ಚ್ ಅನ್ನೋದ್ಕಿಂತ ಇದು ಯಾವುದೇ ನಮ್ಮ ತಾತ ಮುತ್ತಾತ ಕಾಲದಾಗ ಏನು ತಿಂತಿದ್ರು ಅದೇ ಪದ್ಧತಿ ಆಹಾರನ ಸಣ್ಣ ಆಗೋದಕ್ಕೆ ನಾವು ಕೊಟ್ಟಿದ್ವಿ ತುಂಬ ಖುಷಿ ಇದೆ ಇವತ್ತು ಸಾವಿರಾರು ಜನ ಸಣ್ಣ ಆಗಿದ್ದಾರೆ ಅದನ್ನು ಕೇಳಿ ಖುಷಿ ಆಗ್ತಾಯಿದೆ ಅದನ್ನು ನಿಮಗೆ ತೋರಿಸ್ಬೇಕು ಅನ್ನೋ ಉದ್ದೇಶದಿಂದ ನಾವಿಲ್ಲಿ ಬಂದಿದ್ದೀವಿ ನೀವು ಸಣ್ಣ ಆಗಬೇಕು ನಮ್ಮ ಮೇಡಮ್ ಥರ ನೀವು ಫೋಟೋ ತೆಗೆಸ್ಕೋಬೇಕು ಎಲ್ತಿಯಾಗಿರಬೇಕು ಸದಾ ನಗ್ನಗ್ತಾ ಓಡಾಡಬೇಕು ಅಂತ ಅಂದರೆ ನೀವು ನಮ್ಮ ಜೀನಿಸ್ಲಿಮ್ ನ ಯೂಸ್ ಮಾಡಿ ನೀವು ಮಾಡ್ಬೇಕಾದಿಷ್ಟೇ ಈ ನಂಬರ್ಗೆ ಕರೆ ಮಾಡಿ ಇಲ್ಲ ಈ ನಂಬರ್ಗೆ ನಿಮ್ಮ ಅಡ್ರೆಸ್ ನ ವಾಟ್ಸ್ಆಪ್ ಮಾಡಿ ವಾಟ್ಸಪ್ಪಲ್ಲಿ ಅಲ್ಲಿ ನಿಮ್ಮ ಅಡ್ರೆಸ್ನ ಈ ನಂಬರ್ಗೆ ಮೆಸೇಜ್ ಮಾಡಿದ್ರೆ ನಾವೇ ನಿಮ್ಮನಿಗೆ ಹೋಮ್ ಡೆಲಿವರಿ ಕೊಡ್ತೀವಿ ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ ವಯಸ್ಸಾದ್ಮೇಲೆ ಕಾಣ್ತೀರ ಆಮೇಲೆ ಸಣ್ಣಗೆ ಫಿಟ್ ಆಗಿದ್ದೀನಿ ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಲಿಮ್